ಶಿವಗಂಗೆ ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣ್ ಮಾಲೀಕತ್ವದ ಬಾರ್ನಲ್ಲಿ ಗಲಾಟೆ ಕೊಲೆಯಲ್ಲಿ ಅಂತ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಶಿವಗಂಗೆ ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣ್ ಮಾಲೀಕತ್ವದ ಬಾರ್ನಲ್ಲಿ ಕ್ಷೂಲಕ ಕಾರಣಕ್ಕೆ ನಡೆದಿದ ಗಲಾಟೆಯಲ್ಲಿ ಹಲ್ಲೆಗೊಳಗಾಗಿದ್ದ ವ್ಯಕ್ತಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾನೆ ದಾಬಸ್ಪೇಟೆಯ ಶಾರದಾ ಕ್ರಾಸ್ನ ನಾರಾಯಣ್ ಅವರ ಜಿಎನ್ಎಸ್ ಬಾರ್ನಲ್ಲಿ ಜನವರಿ ಹದಿನೇಳರಂದು ಶ್ರೀರಾಮಪುರದ ಜೈಕುಮಾರ್ ಎನ್ನುವವರ ಮೇಲೆ ಹಲ್ಲೆ ನಡೆದಿದ್ದು ಗೊಟ್ಟಿಗೆರೆಯ ವಿನೋದ್ ಹರ್ಷಿತ್ ನಾಗೇಂದ್ರ ಸೇರಿಕೊಂಡು ಹಲ್ಲೆ ಮಾಡಿದ್ದರು ಇದರಿಂದ ಗಾಯಗೊಂಡಿದ್ದ ಜೈಕುಮಾರ್ನನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು ಆದರೆ ಚಿಕಿತ್ಸೆ ಫಲಿಸದೆ ಜಯಕುಮಾರ್ ಕೊನೆಯುಸಿರೆಳೆದಿದ್ದು ಇದೀಗ ಆರೋಪಿಗಳ ವಿರುದ್ಧ ದಾಬಸ್ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ನಾರಾಯಣ್ ಮಾಲೀಕತ್ವದ ಬಾರ್ ವಿಚಾರದಲ್ಲಿ ಹಲವು ಅನುಮಾನಗಳು ವ್ಯಕ್ತವಾಗಿವೆ ಇನ್ನು ಕೇಸ್ ಬುಕ್ ಆಗುತ್ತಿದ್ದಂತೆಯೇ ತಲೆಮರೆಸಿಕೊಂಡಿರುವ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ